ಆಂಧ್ರಪ್ರದೇಶ ಮತ್ತು ತಮಿಳುನಾಡಿನಲ್ಲಿ ಹೆಚ್ಚು ಪ್ರಖ್ಯಾತಿ. ರಾಜ್ಯದಲ್ಲಿ ಈ ಮರಗಳು ಇಲ್ಲವಾದರೂ ಗಡಿ ಪ್ರದೇಶದಲ್ಲಿ ಈ ತಾಳೆಕಾಯಿಯ ತಿರುಳು ಸಿಕ್ಕಾಪಟ್ಟೆ ಫೇಮಸ್. ಎಳೆ ನೀರಿನಲ್ಲಿರುವ ಎಳೆ ಕೊಬ್ಬರಿಯ ಮಾದರಿಯಲ್ಲಿಯೇ ಇರುವ ಈ ತಾಳೆ ತಿರುಳು ತಿನ್ನಲು ತುಂಬಾ ರುಚಿಕರ. ಈ ತಾಳೆ ಮರಗಳನ್ನು ಪ್ರತ್ಯೇಕವಾಗಿ ಬೆಳೆಯುವುದಿಲ್ಲ, ಬದಲಿಗೆ ಕಾಡು ಗುಡ್ಡಗಳಲ್ಲಿ ತನ್ನಿಂದ ತಾನೇ ಬೆಳೆಯುವ ಇದೇ ಮರದ ಎಲೆಗಳಲ್ಲಿ ಹಿಂದೆ ಸಾಹಿತ್ಯ ಬರೆಯುತ್ತಿದ್ದರು ಎಂಬುದು ಜನಜನಿತ. ವೀರಬ್ರಹ್ಮೇಂದ್ರ ಸ್ವಾಮಿ ಮತ್ತು ಕೈವಾರದ ನಾರಾಯಣಪ್ಪ ಅವರು ಇದೇ ತಾಳೆ ಗರಿಗಳ ಮೇಲೆ ಕಾಲಜ್ಞಾನ ಬರೆದಿದ್ದಾರೆ. ಅಂದರೆ ರಾಜ್ಯದಲ್ಲಿಯೂ ಹಿಂದೆ ತಾಳೆ ಮರಗಳಿದ್ದು ಇದೀಗ ಪರಿಸರ ವೈಪರೀತ್ಯಗಳ ಕಾರಣ ಕಾಣೆಯಾಗಿರಬಹುದು. ಆದರೆ ನೆರೆ ಆಂಧ್ರ ಪ್ರದೇಶ ಮತ್ತು ತಮಿಳುನಾಡಿನಲ್ಲಿ ಯಥೇಚ್ಛವಾಗಿರುವ ಈ ತಾಳೆ ಮರಗಳಿಂದ ರೈತರಿಗಾಗಲಿ ಜನರಿಗಾಗಲಿ ಯಾವುದೇ ವಿಶೇಷ ಉಪಯೋಗ ಇಲ್ಲ. ಆದರೆ ಇದು ಕಾಯಿ ಬಿಟ್ಟಾಗ ಮಾತ್ರ ಎಲ್ಲರಿಗೂ ಅನುಕೂಲಕ್ಕೆ ಬರಲಿದೆ. ಈ ತಾಳೆ ಕಾಯಿಗಳ ತಿರುಳು ತುಂಬಾ ರುಚಿಕರ ಪದಾರ್ಥವಾಗಿರೋ ಕಾರಣ ಬೇಸಿಗೆಯಲ್ಲಿ ಈ ಕಾಯಿ ಯಥೇಚ್ಛವಾಗಿ ಸಿಗಲಿದೆ. ಈ ತಾಳೆ ತಿರುಳಿಗೆ ಚಿಕ್ಕಬಳ್ಳಾಪುರದಲ್ಲಿಯೂ ಬೇಡಿಕೆ ಸೃಷ್ಟಿಯಾಗಿದೆ. ನೋಡಲು ಕಪ್ಪು ಮಿಶ್ರಿತ ಕಂದು ಬಣ್ಣದಲ್ಲಿದ್ದು ಮೇಲಿನ ಚಿಪ್ಪು ತೆಗೆದರೆ ಒಳಗೆ ನಯವಾದ ಬೆಣ್ಣೆಯಂತೆ ತಿರುಳು ಇರಲಿದೆ.
ವರ್ಷಗಳಿಂದ ನಾನು ಈ ತಾಟ್ಲೆ ಹಣ್ಣು ತಿಂತೀರಿ. ಇದು ನಮ್ಮ ಕಡೆ ಬೆಳೆಯೋದಿಲ್ಲ, ತಮಿಳ್ನಾಡಲ್ಲಿ ಬೆಳೀತಾರೆ. ಅದು ಈ ಏಪ್ರಿಲ್, ಮೇ, ಜೂನ್ ತಿಂಗಳಲ್ಲಿ ಹೆಚ್ಚಿಗೆ ಬರುತ್ತೆ. ಅವ್ರು ಆ ಕಡೆಯಿಂದ ತಂದು ಈ ಕಡೆ ನಮ್ಮ ಕಡೆ ಚಿಕ್ಕಬಳ್ಳಾಪುರ ಸುತ್ತಮುತ್ತ ಟೌನುಗಳಲ್ಲೆಲ್ಲನೂ ಸೇಲ್ ಮಾಡ್ತಾರೆ ಮತ್ತು ಬೆಂಗಳೂರಲ್ಲೂ ಸೇಲ್ ಮಾಡ್ತಾರೆ. ಇದು ಆರೋಗ್ಯಕ್ಕೆ ಒಂಥರ ಒಳ್ಳೆಯದು, ಈ ಬೇಸಿಗೆಗೆ ಭಾಳ ಒಳ್ಳೆಯದು. ಬಟ್ ಈಗ ಏನಂತಂದರೆ ಸ್ವಲ್ಪ ವಾತಾವರಣ ಈ ಥರ ಇರೋದಕ್ಕೆ ಬಿಸ್ನೆಸ್ ಅವ್ರಿಗೂ ಕಡಿಮೆ ಇದೆ. ಮಳೆ ಬರೋದ್ರಿಂದ ಸ್ವಲ್ಪ ಜನ ಇದು ಸ್ವಲ್ಪ ಕೋಲ್ಡ್ ಇದು. ಈ ಬೇಸಿಗೆಗೆ ಒಳ್ಳೆಯ ಫುಡ್ ಇದು. ಮತ್ತು ಈಟಿಗೆ ಎಲ್ಲನೂ ಭಾಳ ಒಳ್ಳೆಯದು ಅಂತ ಮೊದಲಿಂದನೂ ಹಿರಿಯರೆಲ್ಲನೂ ಅದನ್ನು ತಿನ್ಕೊಂಬರ್ತಾರೆ. ನಾವು ಅದೇ ಥರನೇ ಈಗ ಬೇಸಿಗೆಯಲ್ಲಿ ಇದೊಂದೇ ಸೀಸನ್ ಇದು ಬರೋದು, ಇದೊಂದೇ ಸೀಸನ್ನೇ ಬರೋದು ಇದು. ಏಪ್ರಿಲ್, ಮೇ, ಜೂನ್ 3 ತಿಂಗಳು, 3-4 ತಿಂಗಳು ಅಷ್ಟೇ ಇದು. ಮತ್ತು ಇನ್ನು ಅದಕ್ಕೆ ಮುಂಚೆ ಇನ್ನು ಇದೇನು ಇರೋದಿಲ್ಲ. ಇದೊಂದು ಟೇಸ್ಟು ಒಂಥರ ಎಳ್ನೀರು ಟೈಪೇ ಇರುತ್ತೆ. ಎಳ್ನೀರು ಕೊಬ್ಬರಿ ಯಾವ ಥರ ಇರುತ್ತೋ ಆ ಥರ ಕೊಬ್ಬರಿ ಟೈಪೇ ಇರುತ್ತೆ. ಆರೋಗ್ಯಕ್ಕೆ ಭಾಳ ತುಂಬ ಒಳ್ಳೆಯದು. ಎಕ್ಸಸ್ ಆಫ್ ಹೀಟು ಈ ಬಿಸಿಲಿಗೆ, ಬೇಸಿಗೆಯಲ್ಲಿ ಉಷ್ಣಕ್ಕೆಲ್ಲನೂ ಒಳ್ಳೆಯದು ಅಂತ ಅನಿಸುತ್ತೆ. ಅದು ತಿಂದರೂ ಸ್ವಲ್ಪ ಅದು ತಿಂದ್ರೂ ಸ್ವಲ್ಪ ಕೂಲಾಗುತ್ತೆ ಬಾಡಿ. ಹಾಂ, ಒಂದು ಕಾಯಿ 20 ರೂಪಾಯಿ, ಅದು ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಕ್ವಾಲಿಟಿ ಹೆಂಗಿದೆ, 20, 10 ಈ ಥರ ಮಾರ್ತಾರೆ. ಅವ್ರಿಗೂ ಅಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ನು ಎಲ್ಲನೂ ಬೀಳುತ್ತೆ ಅಂತಂದೇಳಿ ಹೇಳ್ತಾರೆ ಅವರು. ರೇಟ್ ಜಾಸ್ತಿ ಅಂತಂದರೆ ತೊಂದರೆ ಇಲ್ಲ, ತಿನ್ಬೋದು. ಎಳ್ನೀರು ಕಂಪೇರ್ ಮಾಡಿದ್ರೆ ಇದು ಬೆಸ್ಟು ಅಂತ ಅನಿಸುತ್ತೆ.
ತಮಿಳುನಾಡಿನಿಂದ ಲೋಡ್ಗಟ್ಟಲೆ ತಾಳೆಕಾಯಿಗಳನ್ನು ತಂದು ಬೀದಿ ಬದಿ ಗಾಡಿಗಳಲ್ಲಿ ಮಾರಾಟ ಮಾಡಲಾಗಿತ್ತು. ಒಂದೊಂದು ರಸ್ತೆಗೆ ಒಂದರಂತೆ ಗಾಡಿಗಳನ್ನು ನಿಲ್ಲಿಸಿ ವ್ಯಾಪಾರಿಗಳು ಮಾರಾಟ ಮಾಡುತ್ತಿದ್ದಾರೆ. ತಂದ ಎಲ್ಲ ಕಾಯಿ ಖಾಲಿಯಾಗುವವರೆಗೂ ತಾಳೆ ತಿರುಳು ಮಾರಾಟಗಾರರು ಕದಲಲ್ಲ. ಎಳೆನೀರಿಗೆ ಶೆಡ್ ಹೊಡೆದಂತೆ ಜನ ತಾಳೆ ತಿರುಳು ತಿಂದು ದೇಹ ತಂಪಾಗಿಸಿಕೊಳ್ತಾರೆ.
ಈ ಹಣ್ಣು ಪ್ರತಿ ಒಂದು ಬೇಸಿಗೆನಲ್ಲಿ ಯೂಶ್ವಲಿ ಏಪ್ರಿಲ್, ಮೇ, ಜೂನಲ್ಲಿ ಬರುತ್ತೆ. ನಾನು ಲಾಸ್ಟ್ ಇಯರ್ ತಿಂದಿದ್ದೆ. ಇದು ತಂಪು, ಬಿಸಿಲಿಗೆ ಈ ಬೇಸಿಗೆ ಕಾಲಕ್ಕೆ ಇದು ಅನುಕೂಲ ಆಗಿರುತ್ತೆ. ಹಾಗಾಗಿ ತಂಪಾಗಿರುತ್ತೆ ಬಾಡಿ ಎಲ್ಲ. ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಒಂಥರ ತೆಂಗಿನಕಾಯಿ ಥರ ಇರುತ್ತೆ. ತುಂಬ ಹೆಲ್ತಿ ಫುಡ್ಡು ಅಂತ ನಾವು ತಿಂತೀವಿ, ಇದನ್ನು ಉಪಯೋಗಿಸ್ತೀವಿ. ರೇಟು 40ರಿಂದ 50 ರೂಪಾಯಿ, ಚೆನ್ನಾಗಿರೋ ಅಂಥದ್ದು. ಸೊ ಅದನ್ನು ತಗೊಂಡು ನಾವು ಯೂಸ್ ಮಾಡ್ತೀವಿ, ಒಳ್ಳೆಯದು ಆರೋಗ್ಯಕ್ಕೆ.
ತಾಳೆ ತಿರುಳಿನಲ್ಲಿ ಆರೋಗ್ಯಕ್ಕೆ ಪೂರಕವಾದ ಆಗರವೇ ಅಡಗಿದೆ ಎನ್ನಲಾಗಿದೆ. ದೇಹದ ತೂಕ ಕಡಿಮೆ ಮಾಡಲು, ದೇಹದ ಉಷ್ಣತೆ ನಿಯಂತ್ರಿಸಲು, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವುದು ಸೇರಿದಂತೆ ಹತ್ತಾರು ಕಾರಣಗಳಿಗೆ ಈ ತಾಳೆ ತಿರುಳು ಬಳಸಲಾಗುತ್ತಿದೆ. Towdanahalli Ramesh, CTV news, Chikkaballapur.